ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ರಾಜ್ಯದಲ್ಲಿ ಪಿ ಐ ಎಲ್ ಬಗ್ಗೆ ದೊಡ್ಡ ಚರ್ಚೆ ನಡೆದಿದೆ. ಕಾರಣ ಏನು ಅಂತ ಕೇಳಿದ್ರೆ, ದಸರಾ ಉತ್ಸವದ ಉದ್ಘಾಟನೆಗೆ ಬಾನು ಆ, ಮುಸ್ತಾಕ್ ಅವರನ್ನ ಆಹ್ವಾನ ಮಾಡಿದ್ರು. ಇದನ್ನು ವಿರೋಧಿಸಿ ಮಾಜಿ ಸಂಸದ ಪತ್ರಕರ್ತರು ಆ, ಪ್ರತಾಪ್ ಸಿಂಹ ಅವರು ಪಿ ಐ ಎಲ್ ಹಾಕಿದ್ರು ಹೈಕೋರ್ಟ್ನಲ್ಲಿ. ಮೂರು ಜನ ಒಟ್ಟು ಅವರು ಅವರನ್ನು ಸೇರಿ ಮೂರು ಜನ ಹಾಕಿದ್ರು. ಅದು ಆ, ತಿರಸ್ಕಾರ ಆಗಿದೆ, ಅದು ಬೇರೆ. ಆದರೆ ಜನರಿಗೆ ಪಿ ಐ ಎಲ್ ಅಂದ್ರೆ ಏನು, ಯಾವಾಗ ಹಾಕ್ಬೇಕು, ಇದನ್ನ ಯಾರು ಹಾಕಬೇಕು, ಹೆಂಗೆ ಹಾಕಬೇಕು, ಇದಕ್ಕೆ ಮಾಹಿತಿ ಏನು ಅನ್ನುವಂಥದ್ದು ಬಹಳಷ್ಟು ಜನ ಕೇಳಿದರು. ಪಿ ಐ ಎಲ್ ಅಂದ್ರೆ ಏನು ಮೊದಲು, ಇವೆಲ್ಲ ವಿಚಾರಗಳನ್ನ ಚರ್ಚೆ ಮಾಡಬೇಕು. ಇದರ ಮಹತ್ವ ಏನು, ಇದರ ಪ್ರಾಮುಖ್ಯತೆ ಏನು, ಇದಕ್ಕೆ ಉದ್ದೇಶ ಏನು, ಯಾರು ಹಾಕಬೇಕು, ಯಾವಾಗ ಹಾಕಬೇಕು, ವ್ಯಕ್ತಿಗತ ಹಾಕಬೇಕು ಅಥವಾ ಇನ್ನೊಂದು ಸಾಮೂಹಿಕನೋ, ಇವೆಲ್ಲ ಚರ್ಚೆಗಳು ಆಗ್ತಾ ಇದೆ. ಸೊ ಅದಕ್ಕೆ ನಾವು ಉತ್ತರ ಹುಡುಕ್ಬೇಕಾಗಿದೆ, ನಿಮ್ಗೆಲ್ಲ ಗೊತ್ತಾಗಬೇಕಾಗಿದೆ. ಸೊ ಈ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ಸೀನಿಯರ್ ಲಾಯರ್ಸ್ ಇರ್ತಾರೆ, ಅನುಭವಿಗಳಿರ್ತಾರೆ, ಅವ್ರ ಬಗ್ಗೆ ಅವರನ್ನ ನಾವು ಕರೆದು ಮಾತಾಡಿಸಿದಾಗ ಗೊತ್ತಾಗತ್ತೆ. ಸೊ ಹಾಗಾಗಿ ಇವತ್ತು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅಥವಾ ಅರ್ಜಿ ಅಥವಾ ದಾವೆ, ಈ ವಿಷಯ ಕುರಿತು ನಾವು ಚರ್ಚೆ ಮಾಡುವ ನಮ್ಮ ಜೊತೆಗಿದ್ದಾರೆ ಗೌರವ ಉಪನ್ಯಾಸಕರು, ಸಾರ್ ಎಸ್ ಎ ಮಾನ್ವಿ ಕಾನೂನು ಮಹಾವಿದ್ಯಾಲಯ ಹಾಗೂ ಹಿರಿಯ ನ್ಯಾಯವಾದಿಗಳು, ಅನುಭವಿಗಳು, ಆ, ಸನ್ಮಾನ್ಯ ಶ್ರೀ ಜಿ ಸಿ ರೇಷ್ಮೆ ಆ, ನ್ಯಾಯವಾದಿಗಳು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ನಮಸ್ಕಾರ.
ಸರ್, ನಮಗೆ ಈಗ ಏನು ಈಗ ಜನರಿಗೆ ಕ್ಯೂರಿಯಾಸಿಟಿ ಅಂದ್ರೆ, ಈಗ ಮೊನ್ನೆ ಒಂದು ಪಿ ಐ ಎಲ್ ಆಯ್ತು, ಹಿಂದೆ ಒಂದು ಪಿ ಐ ಎಲ್ ಆಯ್ತು, ಈಗ ಮೊನ್ನೆ ಇವರು ದಸರಾಗೋಸ್ಕರ ಹಾಕಿದ್ರು. ಇದು ಪಿ ಐ ಎಲ್ ಅಂದ್ರೆ ಏನು, ಯಾಕೆ ಹಾಕ್ಬೇಕು ಅನ್ನುವಂಥ ಚರ್ಚೆ ಅದೇ.
ಎಸ್.
ಸೊ ಹಾಗಾಗಿ ನಮ್ಮ ಕುತೂಹಲಕ್ಕೆ ಪಿ ಐ ಎಲ್ ಅಂದ್ರೆ ಏನು?
ಪಿ ಐ ಎಲ್ ಅಂತಂದ್ರೆ ಅದನ್ನ ಇಂಗ್ಲಿಷ್ನಲ್ಲಿ ನಾವು ಪಿ ಐ ಎಲ್ ಅಂತ ಹೇಳ್ತೀವಿ. ಪಿ ಐ ಎಲ್ ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಕರೀತಾರೆ ಅದನ್ನ.
ಓಕೆ.
ಇದನ್ನ ಒಂದು ಸಾಮಾಜಿಕ ಒಳಿತಿಗಾಗಿ ನ್ಯಾಯಾಲಯಗಳು ಹುಟ್ಟಿಸಿದಂತ ಒಂದು ಪ್ರಕ್ರಿಯೆ ಇದು.
ಓಕೆ ಓಕೆ
ಈಗ ಸಾಮಾನ್ಯವಾಗಿ ನಾವು ಬಹಳಷ್ಟು ಜನರು ನಮ್ಮ ಹಕ್ಕುಗಳು ಉಲ್ಲಂಘನೆ ಆದಾಗ ಅಥವಾ ನಮ್ಮ ಯಾವುದೇ ಒಂದು ಆ, ಒಪ್ಪಂದಗಳ ಅಡಿಯಲ್ಲಿ ನಮ್ಮ ಹಕ್ಕುಗಳು ಉಲ್ಲಂಘನೆ ಆದಾಗ ಜನರು ಸಾಮಾನ್ಯವಾಗಿ ನ್ಯಾಯಾಲಯಕ್ಕೆ ಹೋಗ್ತಾರೆ. ಅವಾಗ ನಾವೇನ್ ಹೇಳ್ತೀವಿ, ಆ ವ್ಯಕ್ತಿಯ ಹಕ್ಕುಗಳು ಉಲ್ಲಂಘನೆ ಆದದ್ದಕ್ಕೆ ಅದನ್ನ ಪರಿಹಾರಾರ್ಥವಾಗಿ ಅವನು ನ್ಯಾಯಾಲಯಕ್ಕೆ ಹೋಗಿ ಪರಿಹಾರ ಪಡಲಿಕ್ಕೆ ಹೋಗಿದ್ದಾನೆ ಅಂತ. ಅದನ್ನ ನಾವು ಬೇರೆ ಬೇರೆ ಅರ್ಜಿಗಳನ್ನ, ದಾವೆಗಳನ್ನ ದಾಖಲಿಸುವುದರ ಮೂಲಕ ನ್ಯಾಯವನ್ನ ಜನರು ಕಂಡುಕೊಳ್ತಾರೆ. ಬಟ್ ಈ ಪಿ ಐ ಎಲ್ ಮುಖ್ಯ ಉದ್ದೇಶ ನಮ್ಮ ಸಂವಿಧಾನಾತ್ಮಕವಾಗಿ ಕೊಡಮಾಡಲ್ಪಟ್ಟಂತ ಹಕ್ಕುಗಳೇನಿವೆ, ಆ ಹಕ್ಕುಗಳು ವೈಯಕ್ತಿಕವಾಗಿ ಉಲ್ಲಂಘನೆಯಾದಾಗ ವೈಯಕ್ತಿಕವಾಗಿ ಯಾವುದೋ ಒಬ್ಬ ನಾಗರಿಕ ನನ್ನ ಹಕ್ಕು ಉಲ್ಲಂಘನೆಯಾಗಿದೆ ಎಂದು ಹೈಕೋರ್ಟಿಗೋ ಅಥವಾ ಸುಪ್ರೀಂ ಕೋರ್ಟಿಗೋ ಹೋಗಿ ಅರ್ಜಿಯನ್ನು ದಾಖಲಿಸಿ ನ್ಯಾಯವನ್ನು ಪಡೆದುಕೊಳ್ಳಲಿಕ್ಕೆ ಅವಕಾಶ ಇದೆ.
ಹ್ಮ್
ಆದರೆ ಎಷ್ಟೋ ಸಂದರ್ಭಗಳಲ್ಲಿ ಇಂಥ ಮೂಲಭೂತ ಹಕ್ಕುಗಳು ಕೇವಲ ಒಬ್ಬ ವ್ಯಕ್ತಿ ಅಲ್ಲದೇ ಒಂದು ಜನರ ಗುಂಪಿನ ಹಕ್ಕು ಉಲ್ಲಂಘನೆ ಆಗ್ತಾ ಇರ್ತದೆ. ಆವಾಗ ಆ ಜನರ ಗುಂಪು ಒಂದು ಅಸಂಘಟಿತವಾಗಿತ್ತು ಅಂದ್ರೆ, ಅಥವಾ ಅವರಿಗೆ ಇಂಥದೆಲ್ಲ ಕಾನೂನಿನ ಪರಿಜ್ಞಾನ ಇಲ್ಲದೆ ಅಥವಾ ಅದನ್ನು ಏನ್ ಮಾಡಬಹುದು ಅನ್ನುವಂಥದ್ದು ತಿಳುವಳಿಕೆ ಇಲ್ಲದೆ ಇದ್ದಂತಾಗ ಅವರು ತಮಗಾದಂಥ ಅನ್ಯಾಯವನ್ನು ಸಹಿಸಿಕೊಂಡು ಸುಮ್ಮನೆ ಇರಬೇಕಾಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ಅಂಥ ಸಂದರ್ಭಗಳಲ್ಲಿ ಯಾರಾದರೂ ಆ ಸಂಗತಿಗಳು ತಿಳಿದವರು ಆ ಗುಂಪು ಜನರಿಗೆ, ಅಂದ್ರೆ ಎಲ್ಲರದೂ ಒಂದೇ ತರ ಹಕ್ಕು ಉಲ್ಲಂಘನೆ ಆಗುತ್ತದೆ, ಬಟ್ ಅವ್ರು ಒಟ್ಟಾಗಿ ಹೋಗಿ ಮಾಡ್ಲಿಕ್ಕೆ ಆಗದಂತ ಕೆಲಸವನ್ನ ಯಾವುದೋ ಒಬ್ಬ ವ್ಯಕ್ತಿ ಅಥವಾ ಯಾವುದೇ ಒಂದು ಸಂಘ ಸಂಸ್ಥೆ ಆ ಮೂಲಭೂತ ಹಕ್ಕು ಉಲ್ಲಂಘನೆಯಾಗಿರ್ತಕ್ಕಂಥ ಜನರ ಹಕ್ಕನ್ನ ಪುನಃ ಕೊಡಿಸ್ಲಿಕ್ಕೆ ಅಥವಾ ಅದರಿಂದ ಏನಾದರೂ ಸಿಗಬಹುದಾದಂಥ ಕಾನೂನಾತ್ಮಕ ಪರಿಹಾರಗಳನ್ನು ಕೊಡಿಸ್ಬೇಕು ಅಂತಂದ್ರೆ ಯಾವುದೇ ವೈಯಕ್ತಿಕವಾಗಿನೂ ಅಥವಾ ಸಂಘ ಸಂಸ್ಥೆಗಳು ಆ ಜನರನ್ನ ಪ್ರತಿನಿಧಿಸಿ ಹೈಕೋರ್ಟಿಗೋ ಅಥವಾ ಸುಪ್ರೀಂ ಕೋರ್ಟಿಗೋ ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬರುತ್ತೆ.
ಓಕೆ,
ಅಂತ ಅರ್ಜಿಗಳನ್ನ ನಾವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ, ಅಂದ್ರೆ ಅದನ್ನೇ ಸಾರ್ವಜನಿಕ ಹಿತಾಸಕ್ತಿ ಅಂತ.
ಹಿತಾಸಕ್ತಿ. ಓಕೆ,
ಇಲ್ಲೇ ವೈಯಕ್ತಿಕವಾಗಿ ಬಂದಾಗ ಏನಾಗ್ತದೆ, ವೈಯಕ್ತಿಕವಾಗಿ ಇದ್ದಂತ ಉಲ್ಲಂಘನೆ ಆದಂತ ಹಕ್ಕನ್ನು ನಾವು ಕೇಳಿ ನ್ಯಾಯಾಲಯಕ್ಕೆ ಹೋದಾಗ ಅದು ಇಂಡಿವಿಜುವಲ್ ರೈಟ್ ಆಗಿಬಿಡ್ತದೆ. ಅದು he is seeking it personally ಅಂತ.
ಓ ಎಸ್
ಆವಾಗ ಅದನ್ನು ಸಾರ್ವಜನಿಕ ಹಿತಾಸಕ್ತಿ ಅನ್ನೋದಿಲ್ಲ.
ಅನ್ನ ಅಲ್ಲ
ಆದ್ರೆ ಅಂಥದೇ ಹಕ್ಕು ಗುಂಪು, ಜನರ ಒಂದು ಗುಂಪಿಗೆ ಅಥವಾ ಯಾವುದೇ ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂಥ ಅಥವಾ ಯಾವುದೇ ಒಂದು ಮಹಿಳೆಯರ ಗುಂಪಿಗೆ ಆಗ್ಬಹುದು ಅಥವಾ ಅಸಂಘಟಿತ ಕೆಲವು ಜನರ ಕಾರ್ಮಿಕ ಪ್ರದೇಶದಲ್ಲಿ ಆದಂತಹ ಹಕ್ಕುಗಳ ಉಲ್ಲಂಘನೆ ಆಗಿರ್ಬೋದು, ಅಂಥವುಗಳನ್ನೆಲ್ಲನೂ ಕೂಡ ಕಾನೂನು ಸೂಕ್ಷ್ಮವಾಗಿ ಪರಿಗಣಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಹುಟ್ಟಿಕೊಂಡಂತ ಒಂದು ಕಲ್ಪನೆ ಇದು.
ವಲಯರು. ಎಸ್, ಇದು ಹ್ಮ್
ಆಮೇಲೆ ಆಮೇಲೆ ಈ ಒಂದು ಕಲ್ಪನೆ ಕೇವಲ ಒಬ್ಬ ನಾಗರಿಕನಿಗೆ ಆದಂತಹ ಹಕ್ಕು ಉಲ್ಲಂಘನೆಯ ಪರಿಹಾರ್ಥ ಪರಿಹಾರಾರ್ಥವಾಗಿ ಮಾಡುವಂತ ಕ್ರಿಯೆ ಅಂತ ಅಷ್ಟೇ ಅಲ್ಲ, ಇದನ್ನ ವಿಶಾಲವಾದ ಅರ್ಥದಲ್ಲಿ ಈ ಒಂದು ಪ್ರಕ್ರಿಯೆಗೆ ಪಬ್ಲಿಕ್ ಪಾರ್ಟಿಸಿಪೇಷನ್ ಅಂತಲೂ ಕೂಡ ಕರೀತಾರೆ.
ಓಕೆ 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 ಓಕೆ
ಯಾಕೆ ಅಂದ್ರೆ ಇಂಥ ಹಕ್ಕುಗಳು ಉಲ್ಲಂಘನೆಯಾಗಿವೆ ಎಂದು ನ್ಯಾಯಾಲಯಕ್ಕೆ ಹೋದ ಪಕ್ಷದಲ್ಲಿ ನ್ಯಾಯಾಲಯ ಅದಕ್ಕೆ ಸಂಬಂಧಪಟ್ಟಂತ ಕಾನೂನನ್ನ ಪರಿಶೀಲನೆಗೆ ಒಳಪಡಿಸುತ್ತಿರುವಾಗ ಒಳಪಡಿಸುತ್ತಿರುವಾಗ ಮತ್ತೆ ಬೇರೆ ಏನಾದರೂ ಸರ್ಕಾರದಿಂದ ಆಗಬೇಕಾದ ಕೆಲಸಗಳಿದ್ರೆ ಅದಕ್ಕೆ ಬೇರೆ ಕಾನೂನನ್ನು ರಚಿಸುವಂತ ಅವಶ್ಯಕತೆ ಏನಾದರೂ ಕಂಡು ಬಂದ್ರೆ ಇಂಥ ಅರ್ಜಿಗಳಲ್ಲಿ ಬಂದಂತ ಸಂಗತಿಗಳನ್ನ ವಿಶ್ಲೇಷಣೆಗೆ ಒಳಪಡಿಸಿ ನ್ಯಾಯಾಲಯ ಸರ್ಕಾರಗಳಿಗೆ, ಅಂದ್ರೆ ಕಾನೂನನ್ನು ಮಾಡ್ತಕ್ಕಂಥ ಸಂಸ್ಥೆಗಳಿಗೆ ಇಂಥ ಕಾನೂನು ಮಾಡುವಂತ ಅವಶ್ಯಕತೆ ಇದೆ ಎಂದು ಶಿಫಾರಸ್ ಮಾಡ್ತಕ್ಕಂಥದ್ದು. ಅದಕ್ಕೆ ನಾವು ಗಿವಿಂಗ್ ಡೈರೆಕ್ಷನ್ ಅಂತ ಹೇಳ್ತೀವಿ ಅಥವಾ ನಿರ್ದೇಶನ ಅಂತ ಹೇಳ್ತೀವಿ.
ಓಕೆ ಓಕೆ
ಆ ತರ ಕಾನೂನು ಮಾಡಲಿಕ್ಕೂ ಕೂಡ ನ್ಯಾಯಾಲಯ ಕಾನೂನು ಮಾಡುವ ಸಂಘಟನೆಗಳಿಗೆ ಒಂದು ಸೂಚನೆಯನ್ನ ಕೊಡುವಂತ ಅವಕಾಶಗಳು ಇಲ್ಲಿರ್ತವೆ. ಹಾಗಾಗಿ ಇದನ್ನ ಕೇವಲ ಒಬ್ಬ ವ್ಯಕ್ತಿಯ ಹಕ್ಕನ್ನು ರಕ್ಷಣೆ ಮಾಡುವುದಷ್ಟೇ ಅಲ್ಲ, ಕೇವಲ ಒಬ್ಬ ಒಂದು ಗುಂಪಿನ ಜನರ ಹಕ್ಕನ್ನು ರಕ್ಷಣೆ ಮಾಡುವುದಷ್ಟೇ ಅಲ್ಲ, ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಬೇಕಾದಂತಹ ವ್ಯವಸ್ಥೆ ಮಾಡಿಕೊಳ್ಳುವುದಕ್ಕಾಗಿ, ಕಾನೂನುಗಳನ್ನು ರಚನೆ ಮಾಡುವುದಕ್ಕಾಗಿ ಅಥವಾ ಕಾನೂನಿನಲ್ಲಿ ಇರ್ತಕ್ಕಂಥ ಲೋಪಗಳನ್ನು ತೆಗೆದು ಹಾಕುವುದಕ್ಕಾಗಿನೂ ಕೂಡ ಈ ಒಂದು ಪ್ರಕ್ರಿಯೆ the public interest litigation ಅಂತಕ್ಕಂಥದ್ದು ಬಳಕೆ ಆಗ್ತಾ ಇದೆ.
ಹ್ಮ್ ಬದಲಾವಣೆ. ಓಕೆ
ಹಾಗಾಗಿ ಇದಕ್ಕೆ ಬಹಳ ಅತ್ಯಂತ ಮಹತ್ವದ ಸ್ಥಾನವನ್ನ ಇತ್ತೀಚಿನ ದಿನಗಳಲ್ಲಿ ಕೊಡ್ಲಾಗ್ತಾ ಇದೆ.
ಓಕೆ
ಯಾಕಂತಂದ್ರೆ it is public participation ಅಂತ.
ಇಲ್ಲಿ ನಾವು ಪ್ರಶ್ನೆ ಏನು ಅಂದ್ರೆ, ಯಾರು ಸಲ್ಲಿಸಬಹುದು, ಎಲ್ಲಿ ಸಲ್ಲಿಸಬೇಕು, ಯಾವ ಕೋರ್ಟಿಗೆ ಸಲ್ಲಿಸಬೇಕು, ಯಾರ ವಿರುದ್ಧ ಸಲ್ಲಿಸಬೇಕು, ಪ್ರಕ್ರಿಯೆ ಹೇಗೆ?
ಯಾವಾಗಲೂ ಮೂಲಭೂತ ಹಕ್ಕುಗಳು ಅಂತಂದ್ರೆ ಬೇಸಿಕಲಿ ಅಂದ್ರೆ ಮೂಲತಃವಾಗಿ ಮೂಲಭೂತ ಹಕ್ಕುಗಳು ನಮಗೆ ರಾಜ್ಯದ ವಿರುದ್ಧ ಲಭ್ಯ ಇರ್ತವೆ.
ಹ್ಮ್
ರಾಜ್ಯ ಅಂದ್ರೆ ಏನು, ಅಲ್ಲಿ ಸ್ಟೇಟ್ ಅಂತ ಪದ ಬಳಕೆ ಮಾಡ್ತೀವಿ ನಾವು.
ಸ್ಟೇಟ್ ಹಾ
ಸ್ಟೇಟ್ ಅಂತ ಬಂದಾಗ ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಅಥವಾ ಕೇಂದ್ರ ಸರ್ಕಾರಗಳ ಅಡಿಯಲ್ಲಿ ಇರ್ತಕ್ಕಂಥ ಯಾವುದೇ ಸಂಸ್ಥೆಗಳಿರ್ಬೋದು, ಅವುಗಳ ಪ್ರಕ್ರಿಯೆಯಿಂದ ಆದಂತಹ ಹಕ್ಕುಗಳ ಉಲ್ಲಂಘನೆಗಾಗಿ ನಾವು ಆ ಹೈಕೋರ್ಟ್ಗಳಿಗೆ ಹೋಗ್ಬೇಕಾದ್ರೆ ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ ಅಡಿಯಲ್ಲಿ ರಿಟ್ ಪಿಟಿಷನ್ ಅಂತ ಹೇಳ್ತೀವಿ ನಾವು. ಅದಕ್ಕೆ ಅರ್ಜಿಯನ್ನ ದಾಖಲಿಸಬಹುದು.
ಓಕೆ ಹಾ ಹಾ
ಅದನ್ನೇ ಮೂಲಭೂತ ಹಕ್ಕಿಗೆ ಸಂಬಂಧಪಟ್ಟಂತದ್ದು ನೇರವಾಗಿ ಇತ್ತಂತಂದ್ರೆ ಅಂತಹ ಅರ್ಜಿಗಳನ್ನು ನಾವು ಸುಪ್ರೀಂ ಕೋರ್ಟ್ನಲ್ಲಿ ಆರ್ಟಿಕಲ್ ತರ್ಟಿ ಟೂ ದಲ್ಲಿ ಕೂಡ ದಾಖಲಿಸಬಹುದು. ಇಲ್ಲೇ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಬಂದಾಗ ಇಂಡಿವಿಜುವಲ್ ರೈಟ್ ಇದ್ದಾಗ ಬರುವುದಿಲ್ಲ ಅಂತ ನಾನು ಮೊದಲು ಹೇಳಿದೆ.
ಹೇಳಿರಿ, ಹೌದು.
ಅಂದ್ರೇನು, ಈ public interest litigation process should be utilised for public at large ಅಂತ.
ಓಕೆ ಜನರ ಹಾ
ಅಂದ್ರೆ ಒಬ್ಬರಿಗಿಂತ ಹೆಚ್ಚು ಜನರ ಒಂದು ಹಕ್ಕುಗಳು ಬಾಧೆಗೊಳಗಾದಾಗ ಅಂತ ಸಂಗತಿಗಳನ್ನ ಅಲ್ಲಿ ಕೆಲವು ಜನರಿಗೆ ಆದಂತಹ ಹಕ್ಕುಗಳನ್ನ ಉಲ್ಲಂಘನೆ ಆದದ್ದನ್ನ ಪರಿಶೀಲನೆಗೆ ಒಳಪಡಿಸುವ ಮುಂದ ಮತ್ತೆ ಬೇರೆ ಬೇರೆ ಹೊಸ ಸಂಗತಿಗಳು ಕೂಡ ನ್ಯಾಯಾಲಯದ ಗಮನಕ್ಕೆ ಬರಬಹುದು.
ಹ್ಮ್
ಅದಕ್ಕೂ ಸಂಬಂಧಪಟ್ಟಂತೆ ಸೂಕ್ತ ಆದೇಶಗಳನ್ನು ನೀಡ್ತಕ್ಕಂಥ ಅಧಿಕಾರ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಗೆ ಕೊಡಲಾಗಿದೆ.
ಓಕೆ
ಹಾಗಾಗಿ ಇದೊಂದು ಅತ್ಯಂತ ಸ ಪ್ರಭ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಬಲವಾದ ಅಸ್ತ್ರ. ಜನರಿಗೆ ನಮ್ಮ ಆಡಳಿತ ಸುಧಾರಣೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ಒಂದು ಸಾಧನವಾಗಿ ಇದು ಬಳಕೆ ಆಗ್ತದೆ.
ಈಗ ಇದನ್ನ ಹೇಗೆ ಸಲ್ಲಿಸಬಹುದು ಅಂತ ಕೇಳ್ತಾರೆ. ಅಂದ್ರೆ ಇದಕ್ಕೆ ದುಡ್ಡು ಏನು ಖರ್ಚಾಗತ್ತೆ, ವಕೀಲ್ ಇಡಬೇಕು ಹೆಂಗೋ, ಡಿಸ್ಟಿಕ್ ಕೋರ್ಟ್ನಾಗ ಅದಾನ ಇಲ್ಲೋ, ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ಗೆ ಹೋಗ್ಬೇಕು, ಹೈಕೋರ್ಟ್ ಅಂತ ಧಾರವಾಡ ಬೆಂಚ್ ಬರುತ್ತೆ ಇಲ್ಲೋ,
ಈ ಯಾವ ನ್ಯಾಯಾಲಯಕ್ಕೆ ಹೋಗ್ಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಅಥವಾ ಹೇಗೆ ಹೋಗ್ಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಅದಕ್ಕೂ ಕೂಡ ಇಲ್ಲಿಯವರೆಗೆ ಸಾಕಷ್ಟು ಚರ್ಚೆಗಳಾಗಿ ಇದೊಂದು ಅತ್ಯಂತ ಸುಲಭ ಮತ್ತು ಸರಳ ವಿಧಾನವನ್ನು ಒದಗಿಸಿಕೊಟ್ಟಿದ್ದಾರೆ.
ಓಕೆ.
ಹಲವಾರು ಪ್ರಕರಣಗಳಲ್ಲಿ ಯಾರೋ ಎಲ್ಲೋ ಅಂದ್ರೆ ಜನರಿಗೆ ಅದನ್ನು ತಿಳಿಸೋದಕ್ಕೆ ಆಗದೇ ಇದ್ದಂತ ದೂರದ ಪ್ರದೇಶದಲ್ಲಿ ಇದ್ದಂಥವ್ರು, ಸಾಮಾಜಿಕವಾಗಿ ಕಾಣಿಸಿಕೊಳ್ಳಾರ್ದಂತ ಇದ್ದಂಥ ಪ್ರದೇಶದವರು ಹೈಕೋರ್ಟ್ಗಳಿಗೆ ಅಥವಾ ಸುಪ್ರೀಂ ಕೋರ್ಟ್ಗಳಿಗೆ ಪತ್ರಗಳನ್ನ ಬರೆದಾಗಲೂ ಕೂಡ ನ್ಯಾಯಾಲಯಗಳು ಆ ಪತ್ರಗಳನ್ನ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅರ್ಜಿ ಎಂದು ಪರಿಗಣಿಸಿ ವಿಚಾರಣೆಗೊಳಪಡಿಸಿ ನಿರ್ಣಯಗಳನ್ನು ಕೊಟ್ಟಂತ ಸ ಉದಾಹರಣೆಗಳು ಸಾಕಷ್ಟಿವೆ.
ಹೌದಲ್ಲ?
ಹೌದು, ಅಲ್ಲಿ ವಕೀಲರನ್ನೇ ನೇಮಕ ಮಾಡ್ಕೊಳ್ಬೇಕು, ಇಂಥದೇ ಪ್ರಕ್ರಿಯೆ ಅನುಸರಿಸಬೇಕು ಅನ್ನುವಂಥದ್ದು ನಿರ್ಬಂಧಿತವಾಗಿಲ್ಲ.
ಓಕೆ.
ಆದ ಹಾಗಾಗಿ ಇದು ಯಾಕಂತಂದ್ರೆ ಎಲ್ಲಾ ತೆರನಾದಂತ ಜನ ವರ್ಗಕ್ಕೂ ಕೂಡ ಇದರಿಂದ ನ್ಯಾಯ ದೊರಕಬೇಕು ಅನ್ನುವಂಥ ಉದ್ದೇಶದಿಂದ ಈಗ ನಾವು ನಮ್ಮ ಹಕ್ಕುಗಳು ಉಲ್ಲಂಘನೆ ಆದಾಗ ಜಿಲ್ಲಾ ನ್ಯಾಯಾಲಯಗಳಿಗೆ ಹೋಗ್ತೀವಿ, ದಿವಾನಿ ನ್ಯಾಯಾಲಯಗಳಿಗೆ ಹೋಗ್ತೀವಿ, ಹೀಗೆಲ್ಲ ಹೋಗ್ತೀವಿ. ಬಟ್ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಬಂದಾಗ ಕೇವಲ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳಿಗೆ, ಯಾಕಂತಂದ್ರೆ ಇದೊಂದು ಕಾನೂನಾತ್ಮಕವಾಗಿ ವಿಶ್ಲೇಷಣೆಗೊಳಪಡಿಸಬಹುದಾದಂತ ವಿಷಯವಾಗಿರೋದ್ರಿಂದ ಅಲ್ಲಿ ನ್ಯಾಯಾಲಯಗಳು ಹೆಚ್ಚು ಸಂಗತಿಗಳನ್ನ ಗ್ರಹಣಕ್ಕೆ ಅಂದ್ರೆ ಗ್ರಹಿಸಿಕೊಂಡು ಸೂಕ್ತವಾದ ಆದೇಶಗಳನ್ನು ಕೊಟ್ಟು ಜನರ ಹಿತವನ್ನ ಕಾಯುವಂತಹ ಒಂದು ಪ್ರಕ್ರಿಯೆ ಇಲ್ಲಿ ನಡೀತದೆ. ಹೀಗಾಗಿ ಇದನ್ನ ಸರಳೀಕರಣಗೊಳಿಸಿದ್ದಾರೆ.
ಓಕೆ.
ಇವನ್ ಸಮ್ ಟೈಮ್ಸು ಯಾವುದೋ ಒಂದು ವಿಷಯ ಯಾರೋ ಒಂದು ಪತ್ರಿಕೆಯಲ್ಲಿ ಪ್ರಕಟ ಆಯಿತು ಅಂತಂದ್ರೆ ಆ ಪತ್ರಿಕೆಯಲ್ಲಿ ಪ್ರಕಟವಾದಂತಹ ಮಾಹಿತಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಿನ ಗಮನಕ್ಕೆ ಬಂದ್ರೆ, ಅಥವಾ ನ್ಯಾಯ ಯಾವುದೇ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟಿನ ನ್ಯಾಯಾಧೀಶರ ಗಮನಕ್ಕೆ ಬಂದ್ರೆ, ಅವರು ರಿಜಿಸ್ಟ್ರಾರ್ ಅನ್ನ ಕರೆದು, ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಾರ್ ಅನ್ನ ಕರೆದು ಆ ವಿಷಯವನ್ನು ಅವರ ಗಮನಕ್ಕೆ ತಂದು ಇದರ ಮೇಲೆ ಒಂದು ಅರ್ಜಿಯನ್ನ ದಾಖಲಿಸಿಕೊಳ್ಳಿ ಅಂತ ತಿಳ್ಕೊಂಡು ಹೇಳಿ ಆ ವಿಷಯವನ್ನ ಕೈಗೆತ್ತಿಕೊಂಡು ಸಂಬಂಧಪಟ್ಟವರಿಗೆ ನೋಟಿಸನ್ನು ನೀಡಿ ಅವರನ್ನ ಕರೆದು ಆ ವಿಷಯ ವಿಚಾರಣೆಗೊಳಪಡಿಸಿ ಸೂಕ್ತವಾದ ಆದೇಶಗಳನ್ನು ಕೊಟ್ಟಂತ ಉದಾಹರಣೆಗಳು ಸಾಕಷ್ಟಿವೆ.
ಹೌದಾ?
ಹಾಗಾಗಿ ಇದು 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 ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಲವಾದ ಅಸ್ತ್ರ. ಮತ್ತೆ ಜನರು ನಮಗೆ ದುಡ್ಡಿಲ್ಲ, ನಮಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನುವಂತ ಪರಿಸ್ಥಿತಿಯಲ್ಲಿದ್ದಾಗ ಆಸಕ್ತಿಯುಳ್ಳ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಸಂಘಟನೆಗಳು, ಸಂಘಟನೆಗಳನ್ನ ನಾವೀಗ ಎನ್ ಜಿ ಒಗಳು ಅಂತ ಹೇಳ್ತೀವಿ, ಅಥವಾ ಕೆಲವು ಜನರ ಗುಂಪಿನಿಂದ ಕೂಡಿ ಅಂತ ಅರ್ಜಿಗಳನ್ನ ದಾಖಲಿಸಬಹುದು.
ಎನ್ ಜಿ
ಅಂದ್ರೆ ಅತ್ಯಂತ ಸರಳವಾಗಿ ಇದನ್ನ ಮಾಡಿಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಈ ಪರಿಸ್ಥಿತಿಯನ್ನ ದುರುಪಯೋಗ ಪಡಿಸಿಕೊಳ್ಳಲು ಕೂಡ ಅವಕಾಶ ಇಲ್ಲ. ನೀವೇನಾದ್ರೂ ಸುಳ್ಳು ಮಾಹಿತಿಗಳನ್ನ ಸಂಗ್ರಹಿಸಿ ಅಥವಾ ಇಲ್ಲದನ್ನ ಸೃಷ್ಟಿ ಮಾಡಿ ನೀವು ನ್ಯಾಯಾಲಯಗಳಿಗೆ ಇಂಥ ಪ್ರಕರಣಗಳನ್ನು ತಗೊಂಡು ಹೋದಾಗ ನ್ಯಾಯಾಲಯಗಳಿಗೆ ಇದು ದುರುದ್ದೇಶಪೂರಿತ ಅರ್ಜಿ ಅಂತಂದ್ರೆ ಅಂತ ಅರ್ಜಿ ಮಾಡಿದವ್ರ ಮೇಲೆ ದಂಡ ವಿಧಿಸುವಂತ ಅಧಿಕಾರವೂ ಕೂಡ ನ್ಯಾಯಾಲಯಗಳಿಗಿದೆ.
ಇದು
ಅಂದ್ರೆ ಅದನ್ನು ದುರ್ಬಳಕೆ ಆಗಬಾರದು ಅನ್ನೋದು ಕೂಡ ಅಷ್ಟೇ ಮುಖ್ಯ.
ಓಕೆ.
ಯಾವಾಗ
ಈಗ ಆರ್ ಟಿ I ಮಾಡ್ಕೊಳ್ತಾರೆ ನೋಡಿ, ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಅದು ಮಾಹಿತಿ ಹಕ್ಕದೊಳಗ ಅಧಿನಿಯಮ ಎರಡ್ ಸಾವಿರ ಐದು ಹಾಕ್ತಾರೆ. ಅಲ್ಲಿ ವ್ಯವಹಾರ ಮಾಡೋದು ಅಥವಾ ಇನ್ನೊಂದು ಮಾಡೋದು ಮತ್ತೊಂದು ಮಾಡೋದು, ಅವ್ರು ಕೂಡ ಹೊಂದಾಣಿಕೆ ಮಾಡ್ಕೊಳ್ಳೋದು ಮಾಡುವಂತಹದ್ದು. ಈ ಸರ್ಕಾರ ಯಾವುದೇ ಒಂದು ಇವನ ಕಾನೂನುಗಳಂತಂದ್ರ ಅದು ಉಪಯೋಗಕ್ಕಿಂತ ದುರುಪಯೋಗ ದುರ್ಬಳಕೆನ ಜಾಸ್ತಿ ಆಗ್ತವೆ.
ಅದೇ ಅದೇ ನಮ್ಮ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಅಂತಂದ್ರೆ ಒಂದು ನಿರ್ದಿಷ್ಟವಾದ ಒಳ್ಳೆ ಉದ್ದೇಶವನ್ನು ಇಟ್ಕೊಂಡೇ ಕಾನೂನುಗಳು ಬರ್ತವೆ.
ಹೌದು.
ಯಾವುದೇ ಕಾನೂನನ್ನು ಮಾಡಿದರೂ ಕೂಡ ಸಾರ್ವಜನಿಕವಾಗಿ ಅದು ಅನುಕೂಲತೆಯನ್ನು ಒದಗಿಸಬೇಕು, ಜನರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು ಅಂತಾನೆ ಮಾಡಿರುವಂಥದ್ದು. ಮತ್ತೆ ಇಂಥ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅಥವಾ ಸಮಾಜದಲ್ಲಿ ಸಾಮಾನ್ಯವಾಗಿ ಒಳಿತು ಇದ್ದಾಗ ಅದರಿಂದ ವಾಮ ಮಾರ್ಗವಾಗಿ ಲಾಭ ಮಾಡಿಕೊಳ್ಳೋಕೆ ಪ್ರಯತ್ನ ಮಾಡುವ ಜನರ ಸಂಖ್ಯೆನೂ ಕೂಡ ಇದ್ದೇ ಇರ್ತದೆ.
ಹೌದು. ಹೌದು.
ಅದು ಇದೆ ಅಂತ ತಿಳ್ಕೊಂಡು ಈ ವ್ಯವಸ್ಥೆಯನ್ನು ನಾವು ತೆಗಳಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಆವಾಗ ಈ ನೀವು ಏನ್ ಹೇಳಿದ್ರಲ್ಲ ಈಗ ಆರ್ ಟಿ I ಇದ್ದು ಅಂತ ತಿಳ್ಕೊಂಡು, ಅದ್ರ ಸ್ಕೋಪೇ ಬೇರೆ.
ಹ್ಮ್ ಹ್ಮ್ ಹೌದು ಇದು ಹಾ
ಅದು ಕೇವಲ ಸರ್ಕಾರದ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಪಡಲಿಕ್ಕೆ ಇರ್ತಕ್ಕಂಥದ್ದು.
ಮಾಹಿತಿ ತಗೊಳ್ಳೋ ಹ್ಮ್ ಹ್ಮ್
ಅದನ್ನ ಅವರು ಯಾರ್ಯಾರು ಯಾವ ರೀತಿ ಬಳಸ್ಕೊಳ್ತಾರೆ ಅನ್ನೋದು ಅದನ್ನು ವಿಚಾರಣೆಗೆ ಒಳಪಡಿಸ್ತಕ್ಕಂಥವ್ರ ಗಮನಕ್ಕೆ ಬಂದ್ರೆ ಅವರು ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಬಹುದು.
ಹೌದು.
ಅಲ್ಲೂ ಕೂಡ ಇದೆ, ಅದಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ.
ಓಕೆ ಹ್ಮ್.
ಬಟ್ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಒಂದು ವ್ಯವಸ್ಥೆ ಏನಿದೆಯಲ್ಲ, ಇದು ಅತ್ಯಂತವಾದ ಪ್ರಬಲವಾದ ಒಂದು ಅಸ್ತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ.
ಓಕೆ ಓಕೆ
ಅಂದ್ರೆ ಇಲ್ಲಿ ಜನರು ತಾವೇ ಒಟ್ಟಾಗಿ ಅದನ್ನ ಸೂಕ್ತವಾದ ನ್ಯಾಯಾಲಯಗಳ ಗಮನಕ್ಕೆ ತಂದಾಗ ಸರ್ಕಾರ ಆಗಿರ್ಬೋದು, ನ್ಯಾಯಾಲಯಗಳಾಗಿರ್ಬೋದು, ಅಥವಾ ಸಾರ್ವಜನಿಕರಿಗೆ ಕೂಡ ಕೆಲವು ನಿರ್ದೇಶನಗಳನ್ನು ನೀಡುವಂತ ಸಂದರ್ಭ ಬರ್ಬೋದು.
ನ್ಯಾಯ ಹ್ಮ್
ಅಂತಹ ಸಂದರ್ಭದಲ್ಲಿನೂ ಕೂಡ ಇದನ್ನು ಸೂಕ್ತವಾಗಿ ನಾವು ಬಳಸಿಕೊಂಡು ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಇದು ಅತ್ಯಂತ ಉತ್ತಮವಾದಂಥ ಒಂದು ಮಾರ್ಗ.
ಈಗ ಸರಿ, ಇದು ಈಗ ಇದು ನಮ್ಮ ದೇಶದಾಗ ಅಷ್ಟೇ ಇತ್ತು, ಬೇರೆ ಬೇರೆ ದೇಶದಾಗಳದಾವು ಅಥವಾ ಮೊದಲು ಬೇರೆ ದೇಶದಾಗ ಬಂದು ನಮ್ಮ ದೇಶದೊಳಗೆ ಬಂತು? ಇದನ್ನ ಯಾರು ಆರಂಭ ಮಾಡಿದ್ರು?
ಈ ಇದ್ರ ಬಗ್ಗೆ ನಾವು ಸ್ವಲ್ಪ ಅಧ್ಯಯನವನ್ನು ಮಾಡಿದಾಗ ತಿಳಿದು ಬರುವಂತದ್ದು ಏನು ಅಂತಂದ್ರೆ, ಈ ಪ್ರಪ್ರಥಮದಲ್ಲಿ ಇಂತಹ ಒಂದು ಕಲ್ಪನೆ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಪ್ರಾರಂಭ ಆಯಿತು.
ಹ್ಮ್ ಹ್ಮ್ ಹ್ಮ್
U S A ಅಂತ ಹೇಳ್ತಾರೆ, ಅಮೆರಿಕದಲ್ಲಿ ಸ್ಟಾರ್ಟ್ ಆಯ್ತು.
okay U S A, ಹೌದು. ಹಾ
ಅಲ್ಲಿನೂ ಕೂಡ ಹೀಗೇನೆ ದುರ್ಬಲ ವರ್ಗದವರ ಹಕ್ಕುಗಳ ರಕ್ಷಣೆಗಾಗಿನೇ ಒಂದು ಚಿಂತನೆ ಪ್ರಾರಂಭವಾಯಿತು.
ಹ್ಮ್
ಸಂಘಟನೆಗಳು ಇಂಥ ಕಾರ್ಯ ಪ್ರವೃತ್ತಿ ಪ್ರಾರಂಭಿಸಿದ್ವು. ಆವಾಗ ನ್ಯಾಯಾಲಯಗಳು ಕೂಡ ಅದನ್ನ ಸ್ವೀಕಾರ ಮಾಡಿದ್ವು.
ಓಕೆ
ಅವರು ಅಂದ್ರು, ಅದಕ್ಕೆ ಆಗಲೇ ಹೇಳಿದ್ನಲ್ಲ ನಾನು, it is a public participation process ಅಂತ.
ಎಸ್ ಎಸ್ ಹ್ಮ್
ಅವ್ರು ಅದನ್ನು ಕರೆದ್ರು ಅವ್ರ ಹತ್ರ. ನಾವಿಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತೀವಿ, ಅವ್ರು ಪಬ್ಲಿಕ್ ಪಾರ್ಟಿಸಿಪೇಷನ್ ಪ್ರೊಸೀಡಿಂಗ್ಸ್ ಅಂತಾರೆ ಅದಕ್ಕೆ.
ಓಕೆ ಓಕೆ
ಅಂದ್ರೆ ಸರ್ಕಾರದ ಕಾರ್ಯಚಟುವಟಿಕೆಗಳಲ್ಲಿರ್ತಕ್ಕಂಥ ಲೋಪವನ್ನು ತಿದ್ದಲಿಕ್ಕೆ ಜನರು ಈ ಮೂಲಕವಾಗಿ ನ್ಯಾಯಾಂಗದ ಗಮನಕ್ಕೆ ತಂದು ಅದನ್ನು ಸರ್ಕಾರಕ್ಕೆ ತಲುಪಿಸುವ ಹಾಗೆ ಮಾಡ್ತಾರೆ. ಅಲ್ಲಿ ಸರ್ಕಾರದ ಲೋಪಗಳು ತಿದ್ದುಪಡಿ ಮಾಡಿಕೊಳ್ಳಿಕ್ಕಾಗ್ತದೆ ಮತ್ತು ಅದೇ ಹೊತ್ತಿನಲ್ಲಿ ಪ್ರಜೆಗಳ ಹಕ್ಕುಗಳ ರಕ್ಷಣೆ ಮತ್ತು ಅವರಿಗೆ ಸೂಕ್ತವಾದ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಆಗ್ತದೆ ಅಂತಕ್ಕಂಥ ಕಲ್ಪನೆ ಅಲ್ಲಿದೆ.
ಓಕೆ
ಹಾಗೆ ಹಲವಾರು ರಾಷ್ಟ್ರಗಳಲ್ಲಿ ಈ ಒಂದು ಪದ್ಧತಿಯನ್ನು ಅನುಸರಿಸಲಾಗ್ತಾ ಇದೆ.
ನಮ್ಮ ದೇಶದಾಗ ಯಾವಾಗ ಬಂತಿದು?
ಇದು ನಮ್ಮಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಹತ್ತೊಂಬತ್ ನೂರ ಎಪ್ಪತ್ತರ ನಂತರ ಇದು ಸ್ವಲ್ಪ ಪ್ರಚಲಿತದಲ್ಲಿ ಬಂತು.
ಎಪ್ಪತ್ ಹೌದು ಹಾ
ಅಲ್ಲಿಂದ ಬಂದದ್ದೇನೆ ನಮ್ಮಲ್ಲಿ ಒಂದು ಪ್ರಕರಣ ಹೇಳ್ತಾರೆ. ಒಂದು ಉದಾಹರಣೆಗೆ ಹೇಳೋದಾತಂತಂದ್ರೆ ಒಂದು ಆ ಪಂಜಾಬ್ ಇದರಲ್ಲಿ ಒಂದು ಜೈಲಿನಲ್ಲಿ ಸುನೀಲ್ ಬಾತ್ರಾ ಅಂತಕ್ಕಂಥವ್ರು ವಿಚಾರಣೆಗೆ ಒಳಪಡಿಸದೇನೆ ಎಷ್ಟೋ ವರ್ಷ ಅವರನ್ನು ಜೈಲಲ್ಲಿ ಇಟ್ಬಿಟ್ಟಿದ್ರು.
ಹಾ ಅಯ್ಯೋ
ಆ ಪ್ರಕರಣ ಒಮ್ಮೆ ಜೈಲು ನಿಂದ ಸುನೀಲ್ ಬಾತ್ರಾ ಅವರು ಒಂದು ಪತ್ರ ಬರೆದ್ರು ಸುಪ್ರೀಂ ಕೋರ್ಟ್ಗೆ, ಇದು ಹೈಕೋರ್ಟ್ಗೆ.
ಹ್ಮ್ ಆಯ್ತು.
ಅವ್ರು ಅದನ್ನ ಪತ್ರ ತಗೊಂಡು ನೋಡಿದಾಗ, ಹೌದು, ಈ ವ್ಯಕ್ತಿ ತಾನು ಮಾಡಿದ ಅಪರಾಧಕ್ಕಾಗಿ ವಿಚಾರಣೆಗೆ ಒಳಪಡಿಸದೆ ಯಾಕೆ ಜೈಲಿನಲ್ಲಿದ್ದಾನೆ ಅಂತ. ಸ್ವಲ್ಪ ಹೆಚ್ಚು ಕಡಿಮೆ ಅವರು ತಾವು ವಿಚಾರಣೆಗೆ ಒಳಪಡಿಸಿ ಜೈಲು ಶಿಕ್ಷೆ ಎಷ್ಟು ವಿಧಿಸಬಹುದಾಗಿತ್ತೋ ಅದಕ್ಕಿಂತ ಹೆಚ್ಚಿನ ಅವಧಿ ಅವರು ಜೈಲಿನಲ್ಲಿ ವಿಧಿ ಅನುಭವ ಅನುಭವಿಸ್ಬಿಟ್ಟಿದ್ರು.
ಇದು ಹ್ಮ್
ಹಾಗಾಗಿ ಅದು ಬಂದಾಗ ಸುಪ್ರೀಂ ಕೋರ್ಟ್ನವರು ಇದನ್ನ ಇಲ್ಲ, ಈ ರೀತಿ ಆದ್ನಂತಂದ್ರೆ ಅನ್ಯಾಯ ಆಗ್ತದೆ ಅಂತ ತಿಳ್ಕೊಂಡು ಅವ್ರು ಬರೆದಂತ ಪತ್ರವನ್ನೇ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಪರಿಗಣಿಸಿ ಆದೇಶ ಮಾಡಿದಂತ ಉದಾಹರಣೆ ಇದೆ.
ಓಕೆ ಓಕೆ
ಇದು ಉದಾಹರಣೆ ಅಂದ್ರೆ ಜನರಿಗೆ ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎಷ್ಟು ಏನ್ ಕೆಲಸ ಮಾಡ್ತದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ಇದೇ ರೀತಿ ಆ ಪರಿಸರದ ಬಗ್ಗೆ ನಾವು ಇವತ್ತೆಲ್ಲ ನೋಡ್ತಾ ಇದ್ದೇವೆ ಸಾಕಷ್ಟು.
ಹೌದು.
ನಿನ್ನೆ ಓಜೋನ್ ಡೇ ಅಂತ ಆಚರಣೆ ಮಾಡಿದರು.
ಹಾ, ಅದ ಅದ್ ಮಾಡಿದ.
ಅದು ಮುಖ್ಯವಾಗಿ ಪರಿಸರಕ್ಕೆ ಸಂಬಂಧಪಟ್ಟಂತದ್ದನ್ನೇ. ಕಾರಣ ಇಷ್ಟೇ, ಪರಿಸರವನ್ನು ನಾವು ಸಂರಕ್ಷಿಸಿದ್ದಾದ್ರೆ ಅದು ನಮ್ಮನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ. We cannot go against the prescription of nature ಅಂತ.
ಹೌದೌದು.
ಹಾಗಾಗಿ ಆ ಪರಿಸರದ ಬಗ್ಗೆ ಅಂತೂ ಹಲವಾರು ವಕೀಲರು, ಸಂಘಟನೆಗಳು, ಈ ಭೂಪಾಲ್ ದುರಂತದ ಕೇಸ್ ಇರ್ಬೋದು, ಅದರಂತೆ ಬೇರೆ ಬೇರೆ ಕಾರ್ಖಾನೆ, ಅದು ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಜಾಸ್ತಿ ಅವು ಪ್ರಕರಣ, ಮಹಾರಾಷ್ಟ್ರದಲ್ಲಿ ಕೈಗಾರಿಕೆಗಳು ಎಲ್ಲಿದ್ವಿ ಅಲ್ಲಿ ಅಲ್ಲಿ ಸಾಕಷ್ಟು ಪ್ರಕರಣಗಳು ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಡಿಯಲ್ಲಿನ ದಾಖಲಾಗಿ ಅಲ್ಲಿ ಪರಿಸರ ಶುದ್ಧಿಗೊಳಿಸ್ತಕ್ಕಂಥ ಒಂದು ಕೆಲಸಗಳಾಗಿವೆ.
ಹೌದು ಹೌದು. ಹ್ಮ್ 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 ಹೌದು, ಇಂಡಸ್ಟ್ರಿ.
ಹಾಗಾಗಿ ಭಾರತದಲ್ಲಿ ಇದು ತಡವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಈ ಕಡೆ ಬೆಳೆದದ್ದಾದರೂ ಕೂಡ ಬಹಳಷ್ಟು ವ್ಯಾಪಿಸಿಕೊಂಡಿದೆ.
ಎಪ್ಪತ್ತು ಹ್ಮ್ ಬಹಳ ವೇಗ ವೇಗ ಓಕೆ
ಆಮೇಲೆ ಇಲ್ಲೇ ದುರುಪಯೋಗ ಸ್ವಲ್ಪ ಕಡಿಮೆ.
ಹ್ಮ್
ಯಾಕೆಂತಂದ್ರೆ ನ್ಯಾಯಾಲಯಗಳು ಏಕಾಏಕಿ ಇವ್ರು ಹೋಗಿ ಹೇಳಿದ ಕೂಡಲೇ ಯಾವ ಆದೇಶಗಳನ್ನು ಮಾಡೋದಿಲ್ಲ.
ಓಕೆ ಓಕೆ ಹ್ಮ್
ಅರ್ಜಿ ಬಂದಿದೆ ಅಂತಂದ್ರೆ ಅಥವಾ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ ಅಂದ್ರೆ ಅದರ ಸತ್ಯಾಸತ್ಯತೆ ಬಗ್ಗೆನೂ ಕೂಡ ಸ್ವಲ್ಪ ಪರಿಶೀಲನೆ ಮಾಡ್ತಾರೆ.
ಓಕೆ ಇವತ್ತು ಗದ್ದೆಗೊಳಗೆ ನೀರಿಲ್ಲಪ್ಪ, ರಸ್ತೆ ಹಾಳಾಗ್ಯಾವು, ಚ- ಗುಂಡಿಗಳು ಬಿದ್ದವು, ಯಾರು ಕೇಳೋರಿಲ್ಲ, ವ್ಯವಸ್ಥೆ ಸರಿ ಇಲ್ಲ. ವ- ಆಮೇಲೆ ಇಡೀ ಸಾರ್ವತ್ರಿಕ ನೋಡಿ, ಈಗ ಸಿಕ್ಕಾಪಟ್ಟೆ ನಾವು ಟ್ರಾಫಿಕ್ ದುಡ್ಡು ತುಂಬ್ತೀವಿ ಆರ್ ಟಿ ಒ ಇದ್ರೊಳಗ.
ಹೌದು ಹೌದು.
ಅವರು ಜ ದುಡ್ಡು ತಗೊಂತಾರೆ, ಟ್ಯಾಕ್ಸ್ ಸಿಕ್ಕಾಪಟ್ಟೆ ಟ್ಯಾಕ್ಸ್ ತಗೊಂತಾರೆ. ಒಳ್ಳೆ ರಸ್ತೆ ಕೊಡ್ಬೇಕಂತಿದೆ, ಒಳ್ಳೆ ವ್ಯವಸ್ಥೆ ಮಾಡ್ಬೇಕಂತಿದೆ, ಒಳ್ಳೆ ಆಡಳಿತ ಕೊಡ್ಬೇಕಂತಿದೆ.
ಹೌದು.
ಇದರ ವಿರುದ್ಧನೂ ಹೋಗ್ಬೋದಾ?
ಹೋಗ್ಬೋದು.
ಹಾ.
ಸಾರ್ವಜನಿಕವಾಗಿ ಒಳಿತಾಗಬಹುದಾದಂತ ಯಾವುದೇ ಕೃತ್ಯವನ್ನ ಸರ್ಕಾರ ಮಾಡದೇ ಇದ್ದಾಗ ಅದನ್ನ ಪ್ರಶ್ನಿಸಿ ನಾವು ಹೋಗ್ಬೋದು, ಅಥವಾ ಮಾಡದೇ ಇದ್ದಾಗ.
ಹ್ಮ್
ಅದಕ್ಕೆ ಹೇಳ್ತಾರಲ್ಲೇ, acts done by state abstain from doing the act to be done.
okay Okay
ಅಂದ್ರೆ ಅವರು ಮಾಡಬೇಕಾದ ಕೆಲಸವನ್ನ ಮಾಡಬೇಕಾದ ರೀತಿಯಲ್ಲಿ ಮಾಡಿರದೇ ಇದ್ದರೆ, ಮಾಡಬೇಕಾದ ಕೆಲಸವನ್ನ ಮಾಡದೇ ಇದ್ದರೆ, ಎರಡನ್ನೂ ಬರ್ತದೆ ಇದರಲ್ಲಿ.
ಹಾ ಓಕೆ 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 ಹಾ ಇಲ್ಲ ಹಾ
ಈಗ ಉದಾಹರಣೆ ತಾವು ಹೇಳಿದ ಹಾಗೆ ಜನರಿಗೆ ಏನು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು, ಒದಗಿಸದೇ ಇದ್ದಾಗ ಇಂಥ ಪ್ರಕರಣಗಳು ಸಾಕಷ್ಟಾಗಿವೆ.
ಈ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ.
ಇಂಥ ಪ್ರಕರಣಗಳು ಸಾಕಷ್ಟಾಗಿವೆ. ಇಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೇ ಇದ್ದಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಅರ್ಜಿಗಳು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳಲ್ಲಿ ದಾಖಲಾಗಿ ನಿರ್ಣಯಿಸಲ್ಪಟ್ಟಿವೆ.
ಓಕೆ ಓಕೆ ಓಕೆ
ಅಂದ್ರೆ ಅಲ್ಲಿಯ ಜನರು ಅಥವಾ ಅಲ್ಲಿರ್ತಕ್ಕಂಥ ಕೆಲವು ಸಾರ್ವಜನಿಕ ಸಂಘಟನೆಗಳು ಇಂಥವುಗಳನ್ನೆಲ್ಲ ನ್ಯಾಯಾಲಯದ ಬಾಗಿಲಿಗೆ ಒಯ್ಬೇಕು.
ಇಲ್ಲಿ ಧರ್ಮ, ಜಾತಿ, ನೀತಿ, ವೈಯಕ್ತಿಕ ಸ್ವಾರ್ಥ
ಇಲ್ಲವೇ ಇಲ್ಲ. ನಾವು ಯಾವಾಗ ಸಿಟಿಸನ್ ಆಫ್ ಇಂಡಿಯಾ ಅಂದಾಗ ಓನ್ಲಿ ವರ್ಡ್ ಸಿಟಿಜನ್.
ಓಕೆ
He belongs to that religion, he belongs to that community, it is not Such thing is not there because only one citizen.
No, nothing at all. Okay. Okay.
ನಮಗ ಕೊಡಮಾಡಿರ್ತಕ್ಕಂಥ ಹಕ್ಕುಗಳು ಬೇರೆ ಬೇರೆ.
ಹ್ಮ್.
ಅದು ರಿಲಿಜಿಯಸ್ ಇರ್ಬೋದು, ಎಜುಕೇಶನಲ್ ರೈಟ್ ಇರ್ಬೋದು, ಫ್ರೀಡಮ್ಸ್ ಇರ್ಬೋದು, ಸಂವಿಧಾನದಲ್ಲಿ ಕೊಟ್ಟಂತವು ಅವು ಬೇರೆ.
ಅದು ಬೇರೆ. ಹ್ಮ್.
ಅವುಗಳು ಈ ಧರ್ಮ ಮತ್ತು ಜಾತಿ ಆಧಾರಿತ ಅಲ್ಲ.
ಅಲ್ಲ, ಅವೆಲ್ಲ ಬಿಟ್ಟು.
ಅವೆಲ್ಲವೂ if is a citizen, he is entitled to.
Okay.
ಮೂಲಭೂತ ಹಕ್ಕುಗಳು ನಾಗರಿಕರಿಗೆ ಕೊಟ್ಟಂತ ಕೆಲವು ಮೂಲಭೂತ ಹಕ್ಕುಗಳಿವೆ. ಇನ್ನ ಎವ್ರಿ ಪರ್ಸನ್ ಅಂತ ಬರ್ತದೆ. Even a foreigner is in India, ಆವಾಗ ಈಗ ರೈಟ್ ಟು ಲೈಫ್ ಅಂತೀವಿ ನಾವು, Article twenty one.
okay.
Though is not a citizen of India, right to life of that foreigner is also to be protected. ಏ ಅವ ಫಾರಿನರ್, ಅವಾಗೇನಿಲ್ಲಿ ಬೆಲೆ ಇಲ್ಲ ಅಂತ ನಾವು ಹೇಳುವ ಹಾಗಿಲ್ಲ.
Okay. ಇಲ್ಲ ಇಲ್ಲ.
ಹಾಗೆ ಕೆಲವು ಮೂಲಭೂತ ಹಕ್ಕುಗಳು ಕೇವಲ ನಾಗರಿಕರಿಗಾಗಿವೆ, ಕೆಲವು ಮೂಲಭೂತ ಹಕ್ಕುಗಳು ಎವ್ರಿ ಪರ್ಸನ್ ಅಂತಂದ್ರೆ ಅವ ಇವನ್ ವಿದೇಶಿ ಇದ್ರು ಕೂಡ ಅವನನ್ನ ನಾವಿಲ್ಲೇ ರಕ್ಷಣೆ ಮಾಡ್ಬೇಕಾಗ್ತದೆ. ಹಾಗೆ ಆ ಅರ್ಥದಲ್ಲಿ ನೋಡ್ಕೊಂಡಾಗ ವ್ಯಕ್ತಿ ಅನ್ನುವುದಷ್ಟೇ ಮುಖ್ಯ ಹೊರತಾಗಿ ಯಾವುದೇ ಜಾತಿ ಧರ್ಮ ಮುಖ್ಯ ಅಲ್ಲ.
ಎಸ್ ಎಸ್ ಕೊನೆಯದಾಗಿ ಏನ್ ಹೇಳ್ತೀರಿ ಈ ಒಟ್ಟು ಪಿ ಐ ಎಲ್?
ಇದು ಪಿ ಐ ಎಲ್ ಅಂತಂದ್ರೆ ಈಗ ಇದ್ರ ಹಾಗೇನೆ ಈಗ ಸಾಕಷ್ಟು ಜನ ಅದ್ರ ಬಗ್ಗೆ ಎಚ್ಚರಗೊಂಡಿದ್ದಾರೆ, ಸಾಕಷ್ಟು ಸಂಘ ಸಂಸ್ಥೆಗಳು ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಕೆಲವು ಪ್ರದೇಶಗಳಲ್ಲಿ ಕೆಲವರಿಗೆ ಇಂತಹ ಸಂಗತಿಗಳ ಗಮನಕ್ಕೆ ಬಂದರೂ ಕೂಡ ಸ್ಥಳೀಯ ವ್ಯವಸ್ಥೆಯ ನಾ ಜನರು ಅಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳ ಒಂದು ಭಯಕ್ಕನೋ ಅಥವಾ ಬೇರೆ ಯಾವುದೋ ಕಾರಣಕ್ಕನೋ ಇಂಥ ಸಂಗತಿಗಳು ನ್ಯಾಯಾಲಯದ ಗಮನಕ್ಕೆ ಬರೋದಿಲ್ಲ.
ಹ್ಮ್. ಓಕೆ.
ನ್ಯಾಯಾಲಯಗಳು ಅವರ ಗಮನಕ್ಕೆ ಬರದೆ ಹೊರತು ನ್ಯಾಯಾಲಯಗಳು ಆ- ಅದ್ರ ಬಗ್ಗೆ ಯಾವುದೇ ಆದೇಶ ಮಾಡಲಿಕ್ಕೆ ಆಗೋದಿಲ್ಲ.
ಈ- ಏನು ಆಗೋದಿಲ್ಲ.
ಅದಕ್ಕೆ ಹೇಳಿದ್ನಲ್ಲ, if that matter is very serious, even paper publication or matter publi published in newspaper or telecasted on television, ಇಂಥವುಗಳನ್ನೆಲ್ಲ ಕೂಡ ಕಂಡು ಗಮನಿಸಿ ನ್ಯಾಯಾಲಯ ಆದೇಶಗಳನ್ನು ಮಾಡುವಂತ ಅವಕಾಶಗಳು ಮತ್ತು ಮಾಡಿದಂಥ ಉದಾಹರಣೆಗಳು ಸಾಕಷ್ಟಿವೆ.
Okay. ಹೌದೌದು.
ಅದಕ್ಕೆ ಇಲ್ಲೇ ನಾನು ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನಂತಂದ್ರೆ, ನಮ್ಮ ವ್ಯವಸ್ಥೆ ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತೆ ರಾಜಕೀಯ ಪಕ್ಷಗಳ ಮೇಲಾಟ, ಇವುಗಳ ಗೊಂದಲದಲ್ಲಿ ಕೆಲವೊಮ್ಮೆ ಜನರ ಮೂಲಭೂತ ಹಕ್ಕುಗಳಿಗೆ ಬೆಲೆ ಇಲ್ದಂಗೆ ಆಗ್ಬಿಡ್ತದೆ. ಅಂಥ ಸಂದರ್ಭಗಳಿದ್ದಾಗ ಸಾರ್ವಜನಿಕರು ಭಯ ಪಟ್ಕೊಳ್ದೇನೆ ಸಂಘಟನೆಗಳ ಮೂಲಕ ಅಥವಾ ಯಾವುದೇ ಕಾನೂನು ಸೇವಾ ಪ್ರಾಧಿಕಾರಗಳ ಒಂದು ಸಹಾಯದ ಮೂಲಕ ಇಂತಹ ವಿಷಯಗಳನ್ನ ನ್ಯಾಯಾಲಯದ ಗಮನಕ್ಕೆ ತಂದು ತಮ್ಮ ತಮ್ಮ ಹಕ್ಕುಗಳ ರಕ್ಷಣೆಗೆ ಮುಂದಾಗಬೇಕು.
ಎಸ್.
ಯಾವುದೇ ಒತ್ತಾಯ ಮುತುವರ್ಜಿಗಳಿಗೆ ಒಳಗಾಗಬಾರ್ದು.
ಹ್ಮ್ ಮುಲಾಜಿಗೆ.
ಯಾವಾಗ ನಾವು ಪ್ರಾಮಾಣಿಕವಾಗಿರ್ತೇವೆ, ನಮ್ಮ ಅಹವಾಲು ಪ್ರಾಮಾಣಿಕವಾಗಿದೆ, ಆವಾಗ ನಾವು ಯಾರಿಗೂ ಭಯ ಪಟ್ಕೊಳ್ಳುವಂತ ಅವಶ್ಯಕತೆಗಳಿಲ್ಲ.
ಎಸ್.
ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಇವತ್ತು ಸಂವಿಧಾನದ ಬಗ್ಗೆ ಮಾತನಾಡ್ಬೇಕಂದ್ರೆ ಬಹಳ ವಿಚಿತ್ರ ಆಗ್ಬಿಡ್ತದೆ. ಬಹಳಷ್ಟು ಜನರು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಅದನ್ನು ಉಲ್ಲೇಖಿಸಿ ಮಾತಾಡ್ತಾರೆ.
ಹ್ಮ್
ಬಟ್ ಸಂವಿಧಾನದ ಮೂಲ ತತ್ವಗಳನ್ನೇ ಮರ್ತು ಬಿಟ್ಟಿರ್ತಾರೆ.
ಹೌದು, ಅದರ ಉದ್ದೇಶ, ಗುರಿ.
ಅದನ್ನು ಬಿಟ್ಟು ಅದನ್ನು ತಿರುಚಿ ಮಾತನಾಡ್ತಕ್ಕಂಥದ್ದು, ಅದನ್ನು ಬದಲಾಯಿಸ್ತಾರೆ ಅನ್ನುವಂಥ ಮಾತುಗಳನ್ನು ಮಾತನಾಡ್ತಕ್ಕಂಥದ್ದು ಯಾವುದೂ ಅಷ್ಟು ಸರಳ ಇಲ್ಲ.
ಹ್ಮ್ ಹೌದು.
ನಾವು ಮಾಡಬೇಕಾದ ಕೆಲಸಗಳನ್ನು ಮಾಡದೇನೆ ಸಂವಿಧಾನ ನಮ್ಗೆಲ್ಲದೂ ಮಾಡ್ತೈತೆ ಅಂದ್ರೆ ಸಾಧ್ಯ ಇಲ್ಲ.
ತಪ್ಪು ಹಾ
ಯಾಕಂದ್ರೆ ಆ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರೋ ಇರ್ಬೋದು, ಅವರೆಲ್ಲರೂ ಕೂಡ ಪ್ರಜೆಗಳ ಸೇವಕರು.
ಹೌದು.
ಇಲ್ಲಿ ಯಾರು ಪ್ರಭುಗಳಿಲ್ಲ. Basically the people are supreme.
ಹ್ಮ್
ನಾವು we have given our supremacy to the constitution.
ಹೌದು.
ಆವಾಗ ಸಂವಿಧಾನ ನಮ್ಗೆ ಹೇಳ್ತದೆ, ನಿಮ್ಮ ಒಂದು ಸುಪ್ರೀಮಸಿಯನ್ನು ನನಗೆ ಕೊಟ್ಟದ್ದರಿಂದ ನಾನು ನಿಮಗೆ ನಿಮ್ಮ ಮೂಲಭೂತ ಹಕ್ಕುಗಳನ್ನು ಭರವಸೆ ನೀಡುತ್ತೇನೆ ಅಂತ ಸಂವಿಧಾನ ಹೇಳ್ತದೆ ಅಷ್ಟೇ.
ಹೌದು ಹೌದು
ಇದು ವಿಷಯ ಬಹಳಷ್ಟು ಜನರಿಗೆ, ವಿದ್ಯಾವಂತರಿಗೆ ಗೊತ್ತಿದೆ.
ಗೊತ್ತಿ ಹಾ
ಬಟ್ ಅದನ್ನ ನಾವು ಜಾರಿಗೆ ತರುವಲ್ಲಿ ಸ್ವಲ್ಪ ವಿಫಲರಾಗ್ತಾ ಇದ್ದೇವೆ.
ಪಿ I L ಈ ಕಡೆ ಬಹಳಷ್ಟು ಕಡಿಮೆ ಇದು.
ಇಲ್ಲ, ಇದೆ ನಮ್ಮಲ್ಲಿ. ಅಂದ್ರೆ ನಮ್ಮ ಅಂದ್ರೆ ಆಯಾ ನಿರ್ದಿಷ್ಟವಾದ ಪ್ರದೇಶಕ್ಕಂತಿಲ್ಲ, ಅದೇ ಈ ಸಾರ್ವಜನಿಕವಾಗಿ ರಾಜಕೀಯವಾಗಿ ಯಾವ ಸಂಗತಿ ಮಹತ್ವವನ್ನು ಪಡ್ಕೊಳ್ತದೋ ಅದು ಪಿ ಎಲ್ ಆಗಿ ಬಂದ್ಬಿಡ್ತದೆ ತಕ್ಷಣ.
ಹ್ಮ್ ಅದೇ ಹ್ಮ್
ಆವಾಗ ಹಂಗ ದುರುದ್ದೇಶಿತ ಪೂರಿತವಾಗಿ ಬಂದಂತ ಪಿ I ಎಲ್ಗಳನ್ನ ಕೋರ್ಟ್ಗಳು ಮಾನ್ಯ ಮಾಡೋದಿಲ್ಲ.
ಮಾನ್ಯ ಮಾಡಲ್ಲ. ಹೌದೌದೌದು.
Because ನ್ಯಾಯಾಲಯಗಳು ಯಾವತ್ತೂ ಕಾನೂನನ್ನೇ ಗಮನದಲ್ಲಿಟ್ಕೊಂಡೇ ಅವ್ರಿಗೆ ಅದ್ರ ಬಗ್ಗೆ ಬಹಳ ಕಾಳಜಿ ಇರ್ತದೆ.
ನ್ಯಾಯಪರ. ಹೌದೌದು. ಓಕೆ ಓಕೆ ಪೇಲ್ ಇಷ್ಟು ಒಟ್ಟು.
ಇದು ಹಾಗಾಗಿ ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಪ್ರಕ್ರಿಯೆಯನ್ನ ಸಾರ್ವಜನಿಕರು ನಮ್ಮ ಸಾರ್ವಜನಿಕ ಒಳಿತಿಗಾಗಿ ಬಳಸಿಕೊಳ್ಬೇಕು, ವೈಯಕ್ತಿಕ ಹಿತಾಸಕ್ತಿ ಸಾಧನೆಗಾಗಿ ಅಲ್ಲ ಇದು.
ಹ್ಮ್ ಹ್ಮ್ ಓಕೆ. ಅಲ್ಲ ಅಲ್ಲ ಹ್ಮ್ ಇದು ಬರುವುದೂ ಇಲ್ಲ. ಹ್ಮ್
ಇಲ್ಲ, ಅಲ್ಲಿ ನಾವು ಈ ಧರ್ಮ, ಜಾತಿ, ಪಂಗಡಗಳು, ಉಪಪಂಗಡಗಳು ಇವು ಯಾವುದಕ್ಕೂ ಯಾರೇ ಇರಲಿ ಎಲ್ಲರದು ಹಕ್ಕು ರಕ್ಷಣೆ ಆಗ್ಬೇಕು.
ಓಕೆ.
ಸಂವಿಧಾನದ ಮೂಲ ಆಶಯನೇ ಅದು, ನ್ಯಾಯ ಕೊಡಬೇಕು.
ಅನ್ಯಾಯದವರಿಗೆ ನ್ಯಾಯ ಕೊಡುವಂತ ವ್ಯವಸ್ಥೆ. ಓಕೆ
ಸಂವಿಧಾನ ಏನು ಭರವಸೆ ಕೊಟ್ಟಿದೆ ಅದು ತಪ್ಪು ಆಗಿಲ್ಲ.
ಹ್ಮ್ ಓಕೆ ಓಕೆ
ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಕ್ರಮಗಳನ್ನ ಈ ಪಿ I ಎಲ್ಗಳ ಮೂಲಕ ನಾವು ಪಡ್ಕೊಳ್ಬೋದು.
ಎಸ್ ಸರ್, ಇದುವರೆಗೆ ಸರ್ ಮಾತುಗಳನ್ನು ಕೇಳಿದ್ರಿ. ಜಿ ಸಿ ರೇಷ್ಮೆ ಸರ್ ಎಲ್ಲ ವಿಚಾರಗಳನ್ನು ಹೇಳಿದ್ರು. ಪಿ I L ಅಂದ್ರೆ ಏನು, ಯಾಕೆ ಬೇಕು, ಇದರ ಉದ್ದೇಶ ಏನು, ಇದೆಲ್ಲ. ಬಹುತೇಕ ಇದು ವುಡ್ರೋ ವಿಲ್ಸನ್ ಅಂತ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಇದನ್ನ ಅಮೆರಿಕದಲ್ಲಿ ಆರಂಭ ಮಾಡ್ತಾರೆ. ಒಂದು ಪುಸ್ತಕ ಬರೀತಾರೆ, the study of administration ಅಂತ. ಅದರಿಂದ ಈ ಒಂದು ಅವ್ರು ಏನ್ ಹೇಳ್ತಾರೆ, ಸಾರ್ವಜನಿಕ ಆಡಳಿತ ಅಂತಾರೆ. ಇಲ್ಲಿ ಸರ್ ಹೇಳಿದ್ರಲ್ಲ ಹಂಗೆ, ಅಲ್ಲಿ ಸಾರ್ವಜನಿಕ ಆಡಳಿತ ಬಂತು, ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಬಂತು. ಇಲ್ಲಿ ಏನಾಯ್ತು ಅಂದ್ರೆ ಆ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಮಾನ್ಯ Shri we are Krishna Iyer, P N Bhagwati ಇವರು ಇದನ್ನ ಪರಿಚಯಿಸಿದ್ರು. ಸೊ ಹಾಗಾಗಿ ಇದಕ್ಕೆ ಭಾರತದೊಳಗೆ ನಮ್ಮ ಪಿ I L ಪಿತಾಮಹ ಅಂದ್ರೆ ಭಗವತಿ ಅವರಿಗೆ ಹೇಳ್ತಾರೆ.
ಹೌದು,
ಓಕೆ, ಇದು ವರ್ಲ್ಡ್ದಾಗ ಅಂದ್ರೆ ವುಡ್ರೋ ವಿಲ್ಸನ್ ಅವ್ರಿಗೆ ಹೇಳ್ತಾರೆ. ಇದು ಯಾಕೆ ಬಂತು ಉದ್ದೇಶ ಅಂತ ಸರ್ ಹೇಳಿದ್ದಾರೆ. ಒಂದ್ಸಲ ಹೇಳ್ತೀನಿ. ಸಾರ್ವಜನಿಕ ಹಿತಾಸಕ್ತಿ ರಕ್ಷಣೆ, ಅಸಮರ್ಥರಿಗೆ ನ್ಯಾಯ, ಸರ್ಕಾರವನ್ನ ಹೊಣೆಗಾರರನ್ನಾಗಿ ಮಾಡುವುದು, ಸಾಮಾಜಿಕ ಬದಲಾವಣೆ ಮತ್ತೆ ಮಾನವ ಹಕ್ಕುಗಳ ರಕ್ಷಣೆ ಇದರಲ್ಲಿ ಅಡಗಿದೆ. ಒಟ್ಟು ಸಾರ್ವಜನಿಕ ಹಿತಾಸಕ್ತಿ ಅಂದ್ರೆ ಸಾರ್ವತ್ರಿಕ, ಇದು ಇದನ್ನ ಹೆಸರಿನಲ್ಲೇ ನಾವು ಹೇಳ್ತೀವಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕರ ಹಿತರಕ್ಷಣೆ. ಸೊ ಗದಗದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಬೇಕಾದಷ್ಟು ಆಗ್ತಾ ಇದೆ. ನೀವು ಬೇಕಾದಂಗೆ ನೀವು ಮಾಡ್ಕೋಬಹುದು, ಅದನ್ನ ಇದರ ಬಳಕೆ ಆಗ್ಬಹುದು. ಈಗ ಸರ್ ಹೇಳಿದ್ರಲ್ಲ, ಒಂದು ಪೇಪರ್ನಲ್ಲಿ ಬಂದ್ರು ಕೂಡ ಅದು ಸಾರ್ವಜನಿಕ ಹಿತರಕ್ಷಣೆ. ಅದೇನಾಗುತ್ತೆ, ಇದು ಹು- ನಾವು ಹೈಕೋರ್ಟ್ಗೆ ಹೋಗ್ಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗಿ ಯಾರು ಹೋಗ್ಬೇಕು, ಹೆಂಗ್ ಹೋಗ್ಬೇಕು, ಯಾವ ಕಿರಿಕಿರಿ ಯಾಕೆ ಅನ್ನುವಂಥದ್ದು. ಆದ್ರೆ ಸಾಧನೆ ಮಾಡಬೇಕು ಅಂದ್ರೆ ಒಂದು ಸಾಹಸ ಮಾಡಬೇಕಾಗತ್ತೆ. ಸೊ ಆ ಸಾಹಸದ ಹೆಜ್ಜೆಯಲ್ಲಿ ನೀವು ಸಾಗಿದಾಗ ಸಾರ್ವತ್ರಿಕ ಸಾಧನೆಯಲ್ಲಿ ನೀವು ಬೆಳಿಲಿಕ್ಕೆ ಸಾಧ್ಯತೆ ಇದೆ. ಒಟ್ಟು ಪಿ ಐ ಎಲ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಹೇಳಿದ್ರು. ಇದನ್ನ ನೀವು ಅಕಸ್ಮಾತ್ ಸುಪ್ರೀಂ ಕೋರ್ಟ್ ಹೋಗ್ಬೇಕಾದ್ರೆ ಆರ್ಟಿಕಲ್ ತರ್ಟಿ ಟು, ಹೈಕೋರ್ಟ್ಗೆ ಹೋಗ್ಬೇಕಾದ್ರೆ article two two six two twenty six ಈ ಇದರ ಅಡಿಯಲ್ಲಿ ನೀವು ಅರ್ಜಿಗಳನ್ನು ಹಾಕಿದ್ರೆ ಐವತ್ತು ರೂಪಾಯಿ ಏನೋ ಅಂತಾರೆ. ಆಮೇಲೆ ನೀವು ವಕೀಲರು ಇಡೋ ಹಾಗಿಲ್ಲ, ಇಡ್ಬೋದು. ಇನ್ನು ಸರ್ಕಾರಿ ವಕೀಲರು ಇರ್ತಾರೆ, ಪ್ರಾಧಿಕಾರಗಳಿರ್ತವೆ, ಅವುಗಳನ್ನ ಸಹಾಯ ತಗೋ ಅವುಗಳನ್ನು ಬಳಕೆ ಮಾಡಿಕೊಂಡು ಏನು ನಿಮ್ಮ ಜನರ ಧ್ವನಿಯಾಗಿ ನೀವು ಕೆಲಸ ಮಾಡಲಿಕ್ಕೆ ಸ- ಸರ್ಕಾರದ ವಿರುದ್ಧ, ರಾಜಕಾರಣಿಗಳ ವಿರುದ್ಧ, ಈ ವ್ಯವಸ್ಥೆ ವಿರುದ್ಧ, ಸ್ಥಳೀಯ ಸಂಸ್ಥೆಗಳ ವಿರುದ್ಧ, ಸ್ಟೇಟ್ ಸೆಂಟ್ರಲ್ ನಿಮ್ಗೆ ಏನು ಅನ್ಯಾಯ ಆಗ್ತಾ ಇದೆ ಸಾರ್ವತ್ರಿಕ.
ಸಹಾಯ ತಗೋಬಹುದು.
ಈಗ ಕೆಲವೊಂದು ನೋಡ್ರಿ, ವಿರೋಧ ಮಾಡಿದಾಗ ಸರ್ಕಾರ ಅದನ್ನ ಬದಲಾವಣೆ ಮಾಡುತ್ತೆ. ಸೊ ಇದೇ ಇದೇ ಪಿ ಐ ಎಲ್. ಸೊ ಹೀಗಾಗಿ ಇದು ಪಿ ಐ ಎಲ್ ಬಹುದೊಡ್ಡ ಬ್ರಹ್ಮಾಸ್ತ್ರ. ಇದನ್ನ ಈ ಅಸ್ತ್ರವನ್ನ ಸಮರ್ಪಕವಾಗಿ ಸಾರ್ವಜನಿಕವಾಗಿ ಬಳಕೆ ಆದಾಗ ಪಿ ಐ ಎಲ್ಗೆ ಇನ್ನಷ್ಟು ಮಹತ್ವ ಬರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ವಿಚಾರಗಳನ್ನು ಹೇಳಿದಂತ ಮಾನ್ಯ ಶ್ರೀ ಜಿ ಸಿ ರೇಷ್ಮೆ ವಕೀಲರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸರ್. ನಮಸ್ಕಾರ.
ಸರ್ ನಮಸ್ಕಾರ. ನಮಸ್ಕಾರ.